ದಕ್ಷಿಣ ಭಾರತಕ್ಕೆ, ಒಟ್ಟು ಇಡೀ ಭಾರತ ಭಾರತಕ್ಕೆ ನಾರಾಯಣ ಗುರುಗಳಿಗೆ ಅತ್ಯಂತ ಗೌರವ ಕೊಡುವಂಥ ಕೆಲಸವನ್ನು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಈ ಕಾರಣಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಬಿ ಜೆ ಪಿ ಮತ್ತು ಎಲ್ಲ ಜನರ ಪರವಾಗಿ ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳನ್ನು ಸನ್ಮಾನ್ಯ ನರೇಂದ್ರ ಮೋದಿಗೆ ನರೇಂದ್ರ ಮೋದಿ ಮೋದಿಜಿ ಅವರಿಗೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ವಿಶ್ವದಲ್ಲಿ ನಮಗೆ ಅತ್ಯಂತ ಸಂತಸ ಆಗಿರುವಂಥ ಸಂಗತಿ ಏನಂದರೆ, ಇಡೀ ಜ ನಮ್ಮ ದೇಶದಾದ್ಯಂತ ನಾರಾಯಣ ಗುರುಗಳ ಸರ್ಕಲನ್ನು ಪ್ರತಿಯೊಬ್ಬರು ಈ ಜಗ ಜಗತ್ತಿನಲ್ಲಿ ಅಥವಾ ನಮ್ಮ ದೇಶದಲ್ಲಿ ನೋಡುವಂತಾಗಿದೆ. ಆ ಒಂದು ತೀರ್ಮಾನ ಅವಿಸ್ಮರಣೀಯ ತೀರ್ಮಾನ. ಯಾಕೆಂದರೆ ನಾರಾಯಣ ಗುರುಗಳಿಗೆ ಅಲ್ಲಿ ಮಾಲಾರ್ಪಣೆ ಮಾಡುವಂಥ ಅವರ ಒಂದು ತೀರ್ಮಾನ ನಿಜವಾಗಿ ಅತ್ಯಂತ ಒಳ್ಳೆಯ ತೀರ್ಮಾನದ ಜೊತೆಗೆ ಆ ಸರ್ಕಲನ್ನು, ನಾರಾಯಣ ಗುರುಗಳ ಸರ್ಕಲನ್ನು ಇಡೀ ದೇಶ ನೋಡುವಂತಾಗಿದೆ. ಅದು ನಮಗೆ ತುಂಬ ಸಂತೋಷ ಆಗಿದೆ. ಈ ಕಾರ್ಯಕ್ರಮದ ಮುಖಾಂತರ ನಮಗೂ ಅತ್ಯಂತ ಗೌರವ ತರುವಂಥ ಒಂದು ಕೆಲಸವನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಈ ಯಶಸ್ವಿ ಕಾರ್ಯಕ್ರಮದಲ್ಲಿ ಈ ದೇಶದ, ಈ ಜಿಲ್ಲೆಯ tulunadina ಯಕ್ಷಗಾನ ಇರ್ಬೋದು, ಭರತನಾಟ್ಯ ಇರ್ಬೋದು, ಕುಣಿತ ಭಜನೆ ಇರ್ಬೋದು, ಹುಲಿವೇಷ ಇರ್ಬೋದು, ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕವಾದ ಕಾರ್ಯಕ್ರಮವನ್ನು ಕೂಡ ಜೋಡಿಸುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಕಲಾ ತಂಡದ ಎಲ್ಲ ಪ್ರೋತ್ಸಾಹಕರು ಈ ಜಿಲ್ಲೆಯ ಜಿಲ್ಲೆಯಲ್ಲಿ ಜಾನಪದ ಎಲ್ಲ ಕಲೆಗಳನ್ನು ಯಾವ ರೀತಿ ದಿನಪ್ರತಿ ತೋರಿಸ್ತಾರೆ ಅದನ್ನು ಆ ಸಂದರ್ಭದಲ್ಲಿ ಸ್ವಯಂ ಪ್ರೇರಿತರವಾಗಿ ತೋರಿಸುವಂಥ ಕೆಲಸವನ್ನು ಮಾಡಿದರು. ದೇವರ ಶ್ರೀಕೃಷ್ಣ ಪರಮಾತ್ಮನ ವೇಷ ಹಾಕಿಕೊಂಡು, ರಾಮನ ವೇಷ ಹಾಕಿಕೊಂಡು ಮಕ್ಕಳನ್ನು ಸ್ವಯಂ ಸ್ಫೂರ್ತಿಯಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ ಸ್ವಾಗತ ಮಾಡಿರುವಂತಹದನ್ನು ಕೂಡ ನಾವು ನೋಡಿದ್ದೇವೆ. ತುಂಬ ಸಂತೋಷ ಆಗಿದೆ. ಈ ಕಾರ್ಯಕ್ರಮದ ಉದ್ದಕ್ಕೂ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಮಾಡಿದ್ದಾರೆ. ನಮ್ಮ ಚುನಾವಣಾ ಕೆಲಸ ಕಾರ್ಯದ ಮಧ್ಯೆ ಇದೊಂದು ದೊಡ್ಡ ಕಾ ನಮ್ಮ ಕಾರ್ಯಕ್ರಮ ಆಗಿದೆ. ಮುಂದೆ ಈ ಚುನಾವಣೆಯನ್ನು ಮುಂದೆ ತಗೊಂಡು ಹೋಗುವಂಥ ಒಂದು ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನಮ್ಮ ಕೋಟ ಶ್ರೀನಿವಾಸ್ ಪೂಜಾರು ಇವರು ಕೂಡ ಭಾಗವಹಿಸುವುದರ ಮುಖಾಂತರ ಇವರಿಗೆ ಕೂಡ ತುಂಬ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಮಾಡಿದ್ದಾರೆ. ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅವರಿಗೆ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ದಾರಿಯುದ್ದಕ್ಕೂ ಬೇರೆ ಬೇರೆ ರೀತಿಯ ಸಹಕಾರವನ್ನು ಮಾಡಿದವರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಒಂದನೇ ಹಂತದ ನಮ್ಮ ಮನೆ ಸಂಪರ್ಕದ ಅಭಿಯಾನ ಪೂರ್ತಿಯಾಗಿದೆ. ಮನೆ ಸಂಪರ್ಕದ ಅಭಿಯಾನ ಒಟ್ಟು ಒಂದು ಸಾವಿರದ ಎಂಟುನೂರ ಎಪ್ಪತ್ತಾರು ಬೂತಲ್ಲಿ ಕೂಡ ಪೂರ್ತಿಯಾಗಿ ಮನೆ ಸಂಪರ್ಕ ಮಾಡುವಂಥ ಕೆಲಸವನ್ನು ಪೂರ್ತಿಯಾಗಿ ಮಾಡಿದ ನಂತರ ನಮ್ಮ ಬೂತ್ ಮಟ್ಟದ ಸಭೆಗಳು ಕೂಡ ಮುಗ್ದಿದೆ. ಇವತ್ತಿನಿಂದ ಇನ್ನು ಮುಂದಿನ ಮೂರ್ನಾಲ್ಕು ದಿನ ಎರಡನೇ ಸುತ್ತಿನ ಬೂತ್ ಮಟ್ಟದ ಮನೆ ಸಂಪರ್ಕ ಕೆಲಸ ಕಾರ್ಯಗಳು ಪ್ರಾರಂಭ ಆಗ್ತದೆ. ಸುಮಾರು ಅರವತ್ತೊಂದು ಕಡೆ ನಾವು ಸಾರ್ವಜನಿಕ ಸಭೆಯನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೇವೆ. ಒಟ್ಟು ಈ ಒಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ, ನಮ್ಮ ಜಿಲ್ಲೆಗೆ ಚುನಾವಣಾ ಪ್ರಚಾರಕ್ಕೆ ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರು ಬರ್ತಾರೆ. ಇಪ್ಪತ್ತನೇ ತಾರೀಕು ಬೆಳ್ತಂಗಡಿಯಲ್ಲಿ ಮಧ್ಯಾಹ್ನದ ಹೊತ್ತು ಬಂಟ್ವಾಳದಲ್ಲಿ ಮತ್ತು ಸಂಜೆ ಬೆಳ್ತಂಗಡಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಕಾರ್ಯಕ್ರಮ ಇರ್ತದೆ. ಜೊತೆಗೆ ಇಪ್ಪತ್ತೆರಡನೇ ತಾರೀಕು ಅಣ್ಣಾಮಲೈ ಅವರು ಈಗ ಈ ಜಿಲ್ಲೆಗೆ ಬರುವ ಬಗ್ಗೆ ಈಗಾಗಲೇ ತಿಳಿಸಿದ್ದಾರೆ. ಅದನ್ನು ಸುಳ್ಯ ಮತ್ತು ಇನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಬೇಕೆನ್ನುವ ಒಂದು ಯೋಜನೆಯನ್ನು ಈಗಾಗಲೇ ಹಾಕಿಕೊಂಡಿದ್ದೇವೆ. ಇಡೀ ಜಿಲ್ಲೆಯಲ್ಲಿ ಯುವ ಮೋರ್ಚಾದಿಂದ ಬೇರೆ ಬೇರೆ ರೀತಿಯ ಕಾರ್ಯಕ್ರಮದ ಜೊತೆಗೆ ಮಹಿಳಾ ಮೋರ್ಚಾ, ನಮ್ಮ ಎಸ್ ಸಿ ಮೋರ್ಚಾ ಮತ್ತು ಒ ಬಿ ಸಿ ಮೋರ್ಚಾದಿಂದ ಕೂಡ ಬೇರೆ ಬೇರೆ ರೀತಿಯ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಪ್ರಚಾರ ಕಾರ್ಯವನ್ನು ಮಾಡುವ ಬಗ್ಗೆ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಹತ್ತೊಂಬತ್ತನೇ ತಾರೀಕು ನಮ್ಮ ಜಿಲ್ಲೆಯ ವಕೀಲರ ಒಂದು ದೊಡ್ಡ ಮಟ್ಟದ ಸಭೆ ಸಭೆ ನಡೆಯಲಿಕ್ಕಿದೆ. ಇದಕ್ಕೆ ನಮ್ಮ ರಾಷ್ಟ್ರೀಯ ಮಟ್ಟದ ನಾಯಕರಾದ ಗೌತಮ್ ಭಾಟಿಯಾ ಅವರು ಕೂಡ, ಸಾರಿ ಗೌರವ್ ಭಾಟಿಯಾ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಟ್ಟು ಈ ಒಂದು ಈ ಒಂದು ಚುನಾವಣಾ ಕೆಲಸದಲ್ಲಿ ಚುನಾವಣಾ ಕಾರ್ಯದಲ್ಲಿ ನಮ್ಮ ಒಟ್ಟು ವೇಗವನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇಪ್ಪತ್ತಾರನೇ ತಾರೀಕಿನ ಒಂದು ಚುನಾವಣೆಗೆ ಪೂರ್ವ ಸಿದ್ಧತೆಯ ಎಲ್ಲ ಚಟುವಟಿಕೆಯನ್ನು ಕಾರ್ಯಕರ್ತರು ಪೂರ್ತಿಯಾಗಿ ಇಳಿದು ಕೆಲಸ ಮಾಡುವಂಥದ್ದನ್ನು ಮಾಡಿದ್ದಾರೆ. ಒಟ್ಟು ಸಾರ್ವಜನಿಕರಲ್ಲಿ ಮತ್ತೆ ಮತ್ತೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ, ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸುವ ನಿಟ್ಟಿನಲ್ಲಿ ತಾವೆಲ್ಲ ಸಂಪೂರ್ಣವಾದ ಸಹಕಾರವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.